ನಮ್ಮ ದೇಶದಲ್ಲಿ ಎಷ್ಟೆಷ್ಟೋ ಫಂಡಿಂಗ್ ಅನ್ನೋದು ಆಗ್ತಾ ಇದೆ. ಬೇರೆ ದೇಶಗಳಿಂದ ನಮ್ಮ ದೇಶಕ್ಕೆ ಫಂಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಜಾತಿ ಧರ್ಮದ ಗಲಭೆ ಸೃಷ್ಟಿಯಾಗಲಿ, ಇನ್ನ ಬೇರೆ ಬೇರೆದೆಲ್ಲ ಹಾಳಾಗ್ಲಿ, ವೋಟರ್ಸ್ ಬದಲಾಗ್ಲಿ, ಇನ್ನ ಒಂದು ಧರ್ಮದ ಕಡೆಗೆ ಜನ ತಿರುಕೊಳ್ಳಿ, ಒಟ್ಟಿನಲ್ಲಿ ದೇಶ ಹಾಳಾಗ್ಲಿ ಅಂತ ಫಂಡಿಂಗ್ ಅನ್ನೋದು ಆಗ್ತಾ ಇದೆ. ಇನ್ನ ಕೆಲವಷ್ಟು ಬಗ್ಗೆ ನಾನು ವಿಷಯಗಳನ್ನ ತಿಳಿಸಿದ್ದೆ. ಎಷ್ಟೆಷ್ಟೋ ಯೂಟ್ಯೂಬರ್ಸ್ಗೂ ಕೂಡ ಫಂಡಿಂಗ್ ಅನ್ನೋದು ಆಗ್ತಾ ಇದೆ. ಇವ್ರನ್ನೇ ದೇವರು ಅಂತ ಪ್ರಚಾರ ಮಾಡಿ, ಇವ್ರನ್ನೇ ದೇವರು ಅಂತ ತಿಳಿಸಿ ಅಂತ ಕೂಡ ಅವ್ರಿಗೆ ಫಂಡಿಂಗ್ ಅನ್ನೋದು ಆಗ್ತಾ ಇದೆ ಬೇರೆ ಬೇರೆ ದೇಶದಿಂದ. ಇನ್ನ ನಾನು ಹೇಳಿದ್ನಲ್ಲ, ಒಟ್ಟಿನಲ್ಲಿ ಇಲ್ಲಿ ಜನರನ್ನ ದಾರಿ ತಪ್ಪಿಸ್ಬೇಕು ಅನ್ನೋ ಕೆಲಸ ಎಷ್ಟೆಷ್ಟು ಜನ ಮಾಡ್ತಾ ಇದ್ದಾರೆ. ಅದಕ್ಕೆ ಎಕ್ಸಾಂಪಲ್ ಆಗಿ ಇವ್ರು ಹೇಳೋ ಮಾತು, ಅಮೆರಿಕ ಅಧ್ಯಕ್ಷರು ಟ್ರಂಪ್ ಏನ್ ಹೇಳ್ತಾರೆ ಒಂದು ಸಲ ನೀವು ಕೇಳಿ.
And $21 million for voter turnout in India. Well, why are we giving $21 million to India? They got a lot of money. They're one of the highest taxing countries in the world in terms of us. We can hardly get in there because their tariffs are so high. I have a lot of respect for India. I have a lot of respect for the Prime Minister. He just left, as you know, 2 days ago. But we're giving $21 million for voter turnout. It's voter turnout in India. What about, like, voter turnout here? We've done that, I guess. We did 500 million, didn't we? It's called the lock boxes. $20 million for fiscal federalism in Nepal. Listen to these numbers. This is all fraud.
ಅವ್ರು ಹೇಳಿ ಕೇಳಿಸ್ಕೊಂಡ್ರಲ್ಲ, ಫ್ರಾಡ್ ಅನ್ನೋದು ಮಾಡ್ತಾ ಇದ್ದೀವಿ ನಾವು. ಭಾರತ ದೇಶಕ್ಕೆ 21 ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು 210 ಕೋಟಿ ಡಾಲರ್ ಭಾರತ ದೇಶಕ್ಕೆ ಬಂದಿದೆ. ಇನ್ನು ಇದೇ ರೀತಿ ನೇಪಾಳಕ್ಕೂ ದುಡ್ಡು ಅನ್ನೋದನ್ನ ಕೊಡ್ತಾ ಇದ್ದೀವಿ, ಬೇರೆ ಬೇರೆ ದೇಶಕ್ಕೆ ದುಡ್ಡು ಕೊಡ್ತಾ ಇದ್ದೀವಿ. ಯಾಕೆ ಕೊಡ್ತಾ ಇದ್ದೀವಿ? ಇಲ್ಲಿ ವೋಟರ್ಸ್ನ ಬದಲಾಯಿಸೋದಕ್ಕೆ. ಅಂತ ದೊಡ್ಡ ದೇಶ, ನಾವು ಆ ದೇಶಕ್ಕೆ ದುಡ್ಡು ಕೊಡೋ ಅವಶ್ಯಕತೆನೇ ಇಲ್ಲ, ಆದ್ರೂ ನಾವು ದುಡ್ಡು ಕೊಡ್ತಾ ಇದ್ದೀವಿ ಅಂದ್ರೆ ಏನ್ ಕಾರಣಕ್ಕೆ ಅಂತ ಅಮೆರಿಕನ್ ಪ್ರೆಸಿಡೆಂಟ್ ಟ್ರಂಪ್ ಅವರು ಕೇಳ್ತಾ ಇದ್ದಾರೆ. ಇನ್ನು ಮುಂದೆ ಅಂಥದ್ದು ಯಾವುದು ಆಗಬಾರ್ದು ಅಂತ ಸದ್ಯಕ್ಕಿರುವಂಥದ್ದು ಸನ್ನಿವೇಶ. ಭಾರತಕ್ಕೆ ಯಾವುದೇ ರೀತಿ ಈ ರೀತಿ ಫಂಡ್ಗಳನ್ನೋದು ಭಾರತಕ್ಕೆ ಹೋಗ್ಬಾರ್ದು ಅಂತಾನೆ ಅವ್ರು ಹೇಳ್ತಾ ಇರೋದು. ಇಷ್ಟು ವರ್ಷಗಳ ಕಾಲ ಭಾರತಕ್ಕೆ ಫಂಡಿಂಗ್ ಅನ್ನೋದಾಗಿದೆ, ಅದು ಒಳ್ಳೇದಕ್ಕಂತೂ ಅಲ್ಲ. ಈಗ ರೀಸೆಂಟ್ ಆಗಿ ಅವರು ನೋಡಿ ಹೇಳ್ತಾ ಇರೋದು 210 ಮಿಲಿಯನ್, 21 ಮಿಲಿಯನ್ ಡಾಲರ್ ಅಂದ್ರೆ 210 ಕೋಟಿ ಡಾಲರ್ ಇಂಟು 83 ರೂಪಾಯಿ ಹಾಕಿದ್ರೆ, 84 ರೂಪಾಯಿ ಹಾಕಿದ್ರೆ ಹತ್ತತ್ರ ಈಗ 90 ತನಕ ರೀಚ್ ಆಗ್ತಾ ಇದೆ. ಆ ಲೆವೆಲಲ್ಲಿ ಹೋಗೋದಾದ್ರೆ 1800ರಿಂದ 1900 ಕೋಟಿ ಹತ್ತತ್ರ ಭಾರತ ದೇಶಕ್ಕೆ ಲಾಸ್ಟ್ ಫ್ಯೂ ಇಯರ್ಸ್ ಅಲ್ಲಿ, ಲಾಸ್ಟ್ ಸ್ವಲ್ಪ ದಿನಗಳಲ್ಲಿ ಬಂದಿರುವಂಥದ್ದು. ಯಾಕೆ? ಭಾರತದಲ್ಲಿರುವಂಥ ವೋಟರ್ಸ್ನ ಬದಲಾಯಿಸೋದಕ್ಕೆ ಅಷ್ಟೊಂದು ದುಡ್ಡು ಕೊಟ್ಟು ಇಲ್ಲಿ ವೋಟ್ಗಳನ್ನ ಕೊಂಡುಕೊಳ್ತಾ ಇದೆ ಅಮೇರಿಕಾ. ಇಲ್ಲಿ ಜನತೆನ ಬದಲಾಯಿಸುವ ದಿಕ್ಕಿಗೆ, ಅಂದ್ರೆ ಅಮೇರಿಕಾ ಯಾರು ಸಪೋರ್ಟಿವ್ ಆಗಿರ್ತಾರೆ, ಲೆಫ್ಟಿಸ್ಟ್ ಅಂತ ಹೇಳ್ತಾರಲ್ಲ, ಅಂಥವ್ರನ್ನ ಗ್ರೂಪ್ ಆಗಿ ಮಾಡಿಕೊಂಡು ಇಲ್ಲಿ ಫಂಡಿಂಗ್ ನಡೀತಾ ಇದೆ. ಜನಗಳನ್ನ ದಾರಿ ತಪ್ಪಿಸೋ ಕೆಲಸ ಯಾವ್ದ್ಯಾವ್ದೋ ರೂಪದಲ್ಲಿ. ನಾನು ಹೇಳಿದ್ನಲ್ಲ, ಯೂಟ್ಯೂಬರ್ಸ್ಗೂ ಕೂಡ ದುಡ್ಡು ಅನ್ನೋದು ಕೊಟ್ಟು ಕೆಲವಷ್ಟು ಜನರ ಮೇಲೆ ಆಪೋಸ್ ಮಾಡೋ ಹಾಗೆ ಕೂಡ ಪ್ರಚೋದನೆ ಅನ್ನೋದು ನಡೀತಾ ಇದೆ. ನಾವೇನ್ ಮಾಡ್ತೀವಿ, ಮೊದಲು ಟಿವಿ ಮೀಡಿಯಾಗಳ ಮೇಲೆ ಜಾಸ್ತಿ ಡಿಪೆಂಡ್ ಆಗಿದ್ವಿ, ಈಗೆಲ್ಲ ಯೂಟ್ಯೂಬ್ ಮೇಲೆ ಜಾಸ್ತಿ ಇಂಪ್ರೆಷನ್ ಇರೋದ್ರಿಂದ ಯೂಟ್ಯೂಬರ್ಸು, ಇನ್ಸ್ಟಾಗ್ರಾಮರ್ಸು ಫಾಲೋ ತುಂಬಾ ಜನರು ಮಾಡ್ತಾ ಇರ್ತೀರಾ. ಅವ್ರು ಏನು ಹೇಳಿದ್ರು ಹೌದು ನಿಜ ಇರ್ಬೋದೇನೋ ಅಂತ ನಂಬಿಡ್ತೀರಾ. ಅಂಥದ್ದು ಮಾಡಿ ಅಂತಾನೆ ಅಂಥವ್ರಿಗೆ ಫಂಡಿಂಗ್ ಆಗ್ತಾ ಇದೆ ಅಂತಾನೆ ಇವರು ಹೇಳ್ತಾ ಇರೋದು. ಯಾರೇ ಯಾವುದೇ ವಿಷಯ ಹೇಳಿ ಒಂದ್ಸಲ ಯೋಚನೆ ಮಾಡಿ, ಇದು ಸರಿನಾ ತಪ್ಪಾ ಅಂತ, ಅದಾದ ಮೇಲೆ ನೀವು ಡಿಸೈಡ್ ಮಾಡಿ. ಈ ರೀತಿ ನೇಪಾಳ್ಗೂ ಫಂಡಿಂಗ್ ಅನ್ನೋದಾಗಿದೆ, ಈವನ್ ಬಾಂಗ್ಲಾದೇಶ್ಗೂ ಫಂಡಿಂಗ್ ಅನ್ನೋದು ಮಾಡಿದ್ದಾರೆ. ಅಲ್ಲೂ ಕೂಡ ದಂಗೆ ಅದು ಇದು ಎಲ್ಲ ಸೃಷ್ಟಿ ಮಾಡಿದ್ರು, ದೇಶನೇ ಹಾಳು ಮಾಡ್ಬಿಟ್ರು. ಏನಕ್ಕೆ ಅಂದ್ರೆ ಒಂದು ದೇಶ ಬೆಳೀತಾ ಇದೆ ಅಂದ್ರೆ ಆ ದೇಶ ಬೆಳೆದ್ರೆ ಇವ್ರಿಗೆ ಏನು ಅದರಿಂದ ತೊಂದರೆ ಅನ್ನೋದನ್ನ ಯೋಚನೆ ಮಾಡ್ತಾರೆ. ಯಾವತ್ತೂ ಆಗ್ಲಿ ಅಮೇರಿಕಾ ದೊಡ್ಡಣ್ಣ ಆಗಿರ್ಬೇಕು ಅನ್ನೋ ಒಂದು ಯೋಚನೆ ಅವ್ರಿಗಿದ್ದೇ ಇದೆ. ಅದಕ್ಕೋಸ್ಕರನೇ ಇಂಥದ್ದನ್ನ ಅಮೇರಿಕಾ ಮಾಡಿದೆ. ಇನ್ ಮುಂದೆ ಈ ತರ ಮಾಡೋದು ಬೇಡ, ಭಾರತ ಶ್ರೀಮಂತ ದೇಶ, ನಂಬರ್ 1 ಟ್ಯಾಕ್ಸ್ ಪೇಯರ್ಸ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ರೀತಿ ಇರೋ ದೇಶಕ್ಕೆ ನಾವ್ ಯಾಕೆ ದುಡ್ಡು ಕೊಡ್ತಾ ಇದ್ದೀವಿ? ಅದು ಸಾಲದ ರೂಪದಲ್ಲ, ಫಂಡ್ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಸಾಲ ರೂಪದಲ್ಲಿ ಕೊಡೋದು ಬೇರೆ, ಫಂಡ್ ಅಂತ ಕೊಡೋದು, ಗಿಫ್ಟ್ ಅಂತ ಕೊಡೋದು, ಏನೋ ಒಂದು ಕಾರಣ ಕೊಡೋದು. ಇದು ಬಂದು ಇಲ್ಲಿ ಕ್ರಿಯೇಟ್ ಮಾಡ್ಬೇಕಾಗಿರೋ ಕೆಟ್ಟದಕ್ಕೋಸ್ಕರ ಆಗ್ತಾ ಇರೋಂಥ ಫಂಡಿಂಗ್. ಅಂತ ಫಂಡಿಂಗ್ ನಿಲ್ಬೇಕು ಅಂತಾನೆ ಹೇಳ್ತಾ ಇರೋದು. ನಾನು ಅದನ್ನೇ ಹೇಳ್ತಾ ಇರೋದು. ಯಾವುದೇ ವಿಷಯನಾಗ್ಲಿ, ಯಾರನ್ನೇ ನಂಬೋದಾಗ್ಲಿ, ಒಂದ್ಸಲ ಯೋಚನೆ ಮಾಡಿ ನಂಬಿ. ಫಂಡಿಂಗ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ರೀತಿ ಫಂಡಿಂಗ್ ಅನ್ನೋದು ಇಲ್ಲಿಂದ ಅಷ್ಟೇ ಅಲ್ಲ, ಬೇರೆ ಬೇರೆ ಅರಬ್ ಕಂಟ್ರಿಗಳಿಂದನೂ ಆಗ್ತಾ ಇದೆ. ಇದರಿಂದ ದಾರಿ ತಪ್ಪಿಸೋ ಕೆಲಸ ಎಷ್ಟೆಷ್ಟು ಜನರು ಮಾಡ್ತಾ ಇದ್ದಾರೆ. ದಾರಿ ತಪ್ಪಿ ಯಾವ ಪರಿಸ್ಥಿತಿ ರೀಚ್ ಆಗುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಈ ವಿಡಿಯೋ ನೋಡಿ. ಇದು ದೆಹಲಿ ಮೆಟ್ರೋ ಸ್ಟೇಷನ್ ಅಲ್ಲಿ ಆಗಿರುವಂತ ಪರಿಸ್ಥಿತಿ ಯಾವ ರೀತಿ ಇದೆ. ಮೆಟ್ರೋ ರೂಲ್ಸ್ ಇಲ್ಲ, ಏನಿಲ್ಲ. ಪಾಕಿಸ್ತಾನದಲ್ಲಿ ಒಂದ್ಸಲ ಒಂದು ಶೋರೂಮ್ಗೆ ದೊಡ್ಡದಾಗಿ ಎಲ್ಲ ಜನ ನುಗ್ಗಿ ದಂಗೆ ತರ ಆಗಿತ್ತಲ್ಲ, ಆ ರೀತಿ ಆಗ್ತಾ ಇದೆ ಡೆಲ್ಲಿ. ಕಣ್ಮುಂದೆ ಕಾಣಿಸ್ತಾ ಇದೆಯಲ್ಲ, ಮೆಟ್ರೋ ರೂಲ್ಸ್ ಕೇಳೋಂಗಿಲ್ಲ, ಪೊಲೀಸ್ ಅವ್ರು ಮಾತಾಡೋಂಗಿಲ್ಲ, ಅಂತ ಪರಿಸ್ಥಿತಿ ಈಗ ಡೆಲ್ಲಿನಲ್ಲಿ ಸೃಷ್ಟಿ ಆಗ್ತಾ ಇದೆ. ಇದಕ್ಕೆ ಯಾರು ಹೊಣೆ? ಹೇಳಿದ್ನಲ್ಲ, ಫಂಡಿಂಗ್ ಅನ್ನೋದು ಇತ್ತು ಅಂದ್ರೆ ಯಾರನ್ನ ಬೇಕಾದ್ರೆ ಎದುರಿಸಿ ಬಿಡು ಅನ್ನೋ ಲೆವೆಲ್ಗೆ ಜನ ಹೊರಟೋಗ್ತಾರೆ. ಇಲ್ಲ ಅದೇ ಆಗ್ತಾ ಇರೋದು. ಯಾವುದಕ್ಕೂ ಹೆದರ್ತಾ ಇಲ್ಲ ಇಲ್ಲಿ ಜನ. ಕಣ್ಮುಂದೆ ಕಾಣಿಸ್ತಾ ಇರೋ ವಿಡಿಯೋಗಳು ಈ ತರ ಎಷ್ಟೆಷ್ಟೋ ಕಡೆ ಆಗ್ತಾ ಇದೆ. ಒಟ್ನಲ್ಲಿ ಇದೆಲ್ಲ ಕೂಡ ಒಂದು ದೇಶನ ಹಾಳು ಮಾಡೋದಕ್ಕೆ ಮಾಡ್ತಾ ಇರೋ ಒಂದು ಪ್ರಯತ್ನ. ಅಂತ ಪ್ರಯತ್ನ ನಿಲ್ಲಲಿ ಅಂತ ಟ್ರಂಪ್ ಅವ್ರು ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಇಂಥವ್ರು ಬೇಡ ಅಂತಾನು ಎಷ್ಟೆಷ್ಟೋ ಜನ ಹೇಳ್ತಾ ಇದ್ದಾರೆ ಬಿಡಿ. ಈ ತರದ ಎಷ್ಟೆಷ್ಟು ಇನ್ಫಾರ್ಮೇಶನ್ಗಳು ಆಚೆ ಬರ್ತಾ ಇದೆ. ಇನ್ನ ಒಂದು ವಿಡಿಯೋ ಇನ್ನೊಬ್ರು ಕಳ್ಸಿದ್ರು, ಆ ವಿಡಿಯೋ ನೋಡಿದಾಗ್ಲೂ ನಮ್ಗೆ ಅರ್ಥ ಆಗಿದ್ದು ಹೌದು. ಅದು ಬಂದು ಈ ವಿಡಿಯೋ ಒಂದು ಫಿಲಂ ವಿಡಿಯೋ. ಒಂದು ಏಲಿಯನ್ ಆಕಾಶದಿಂದ ಭೂಮಿಗೆ ಬರುತ್ತೆ. ಇಲ್ಲಿ ಬಂದಂತ ಏಲಿಯನ್ ಜನರಿಗೆ ಫೆಸಿಲಿಟಿಗಳನ್ನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಜನರಿಗೆ ಏನ್ ಬೇಕು ಅಂತ ಅನುಕೂಲಗಳು, ಜನರು ಖುಷಿ ಕೊಡೋವಂಥದ್ದು, ಆರಾಮಾಗಿ ಕುತ್ಕೊಂಡು ತಿನ್ನೋ ಅಂಥದ್ದು ಎಲ್ಲ ಮಾಡ್ಕೊಡ್ತಾ ಹೋಗುತ್ತೆ. ಆ ಏಲಿಯನ್ ನೋಡೋದಕ್ಕೆ ವಿಕಾರವಾಗಿರುತ್ತೆ. ಫಸ್ಟ್ ಫಸ್ಟ್ ಜನ ನೋಡಿ ಇದು ನೋಡಿದ್ರೆ ಭಯ ಆಗುತ್ತೆ ಅಂತ ಫೀಲ್ ಮಾಡ್ತಾರೆ. ರಾಕ್ಷಸರ ರೂಪದಲ್ಲಿರುತ್ತೆ ಆ ಏಲಿಯನ್. ಈಗ ಡೆವಿಲ್ ಗಾಡ್ ಅಂತ ಪೂಜೆ ಮಾಡ್ತಾರಲ್ಲ, ಅದೇ ರೀತಿ ಇರುತ್ತೆ. ಎರಡು ಕೊಂಬುಗಳಿರುವಂಥ ಗಾಡ್ ಅಮೇರಿಕಾದಲ್ಲಿ ಪೂಜೆ ಮಾಡ್ತಾರಲ್ಲ ಕೆಲವೊಬ್ರು, ಸೀಕ್ರೆಟ್ ಸೊಸೈಟಿ ಅವರು ಕೆಲವೊಬ್ರು, ಅಂತ ಗಾಡ್ ಭೂಮಿ ಮೇಲೆ ಬರುತ್ತೆ ಅಂತಾನೆ ಒಂದು ಫಿಲಂ ರೂಪದಲ್ಲಿ ಮಾಡಿದರೆ. ಒಟ್ಟಿನಲ್ಲಿ ಇದ್ರಾಗ ಇರುವಂಥ ಸ್ಟೋರಿ ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳೇಬೇಕು. ಆದ್ರೆ ಒಬ್ಬ ವ್ಯಕ್ತಿ ಅದನ್ನ ಯೋಚನೆ ಮಾಡ್ತಾ ಹೋಗ್ತಾನೆ, ಇಷ್ಟೊಂದು ಫ್ರೀಯಾಗಿ ಕೊಡ್ತಾ ಇದೆಯಲ್ಲ, ಇಷ್ಟೊಂದು ಅಡ್ವಾನ್ಸ್ ಟೆಕ್ನಾಲಜಿ ಎಲ್ಲ ನಾವು ಬಳಸ್ತಾ ಇದೀವಲ್ಲ, ಇಲ್ಲಿ ಏನ್ ಆಗ್ತಾ ಇದೆ ಅಂತ ಯೋಚನೆ ಮಾಡಿದಾಗ ಅವ್ನಿಗೆ ಅರ್ಥ ಆಗೋದು ಜನ ಸೋಂಬೇರಿಗಳಾಗ್ತಾ ಇದ್ದಾರೆ, ಎಲ್ಲಾನು ಮರಿತಾ ಇದ್ದಾರೆ, ಇಲ್ಲಿರುವಂತ ಪ್ರಾಣಿ ಸಂಕುಲಗಳನ್ನ ನಾಶ ಮಾಡ್ತಾ ಇದ್ದಾರೆ, ಹೊಸ ಹೊಸದಾಗಿ ಜೀವಿಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅನ್ನೋದು ಅವ್ನಿಗೆ ಅರ್ಥ ಆಗುತ್ತೆ. ಅವ್ನು ಬೇರೆಯವ್ರಿಗೆ ಈ ವಿಷಯ ತಿಳಿಸೋದಕ್ಕೆ ಹೋದ್ರು ಜನ ಅದನ್ನ ಅಕ್ಸೆಪ್ಟ್ ಮಾಡೋದಕ್ಕೆ ರೆಡಿ ಇರೋದಿಲ್ಲ. ನಿನ್ ಕೆಲಸ ಏನಿದೆ ನೋಡ್ಕೊಂಡು ಹೋಗು ಅಂತ ಅವನ ಮೇಲೆ ಆರೋಗೆಂಟ್ ಆಗಿ ಬಿಹೇವ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಬಟ್ ಅವನು ಅರ್ಥ ಮಾಡ್ಕೊಳ್ತಾನೆ, ಇಲ್ಲಿ ಆಗ್ತಾ ಇರೋದು ಈ ಡೆವಿಲ್ ಗಾಡ್ ಅನ್ನೋದು ಇಲ್ಲ ಏಲಿಯನ್ ಅನ್ನೋದು ಜನರಿಗೆ ಕೊಡಬೇಕಾಗಿರೋ ಫೆಸಿಲಿಟಿ ಎಲ್ಲ ಕೊಟ್ಟು ಜನರನ್ನ ಸೋಂಬೇರಿ ಮಾಡುತ್ತೆ, ಜನರನ್ನ ದಾರಿ ತಪ್ಪಿಸುತ್ತೆ, ಕೊನೆಗೆ ಜನರ ಹತ್ರದಿಂದನೇ ಅದನ್ನ ವಸೂಲಿ ಮಾಡೋ ಕೆಲಸ ಮಾಡುತ್ತೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸಿನಿಮಾ ಕತೆ ಆಗಿರ್ಬೋದು, ಇಂಥದ್ದು ಈಗ ನಿಜವಾಗ್ಲೂ ನಡೀತಾ ಇದೆ. ಜನರಿಗೆ ದುಡ್ಡು ಕೊಟ್ಟು ಇನ್ನ ಬೇರೆ ಬೇರೆ ಏನೇನೋ ಕೊಟ್ಟು ಜನರನ್ನ ದಾರಿ ತಪ್ಪಿಸೋ ಕೆಲಸ ಎಲ್ಲ ಕಡೆಯಿಂದ ಆಗ್ತಾ ಇದೆ. ಕೊನೆಗೆ ಅವನು ಆ ಡೆವಿಲ್ ಗಾಡ್ ಅವ್ನ ಮೀಟಿಂಗ್ ಅಲ್ಲಿ ಹೋಗಿ ಕೇಳ್ತಾನೆ, ಹೌದು ಇಷ್ಟೊಂದು ಫೆಸಿಲಿಟಿ ಕೊಡ್ತಾ ಇದೆಯಲ್ಲ, ಯಾಕೆ ಕೊಡ್ತಾ ಇದೆಯಾ ಅಂತ ಕೇಳಿದಾಗ ಅದು ಹೇಳೋದು ನಿಮ್ಮ ಅನುಕೂಲಕ್ಕೋಸ್ಕರ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಕೊಡ್ತಾ ಇದ್ದೀನಿ ಅನ್ನೋ ರೀತಿನೇ ಅದು ಹೇಳೋದು. ಒಟ್ಟಿನಲ್ಲಿ ನಮ್ಮ ಅನುಕೂಲಕ್ಕೆ ಅಂತ ಕೊಟ್ಟಿದ್ದನ್ನ ತಗೊಳ್ತೀವಿ, ಅದರಿಂದ ಆಗುವಂಥ ಅನಾಹುತಗಳು ಬೇರೆ ರೀತಿನೇ ಇರುತ್ತೆ. ಅದನ್ನ ಈ ಸಿನಿಮಾದಲ್ಲೂ ತೋರಿಸಿದ್ದಾರೆ. ಈ ಏಲಿಯನ್ ಇಲ್ಲ ಡೆವಿಲ್ ಗಾಡ್ ಮನುಷ್ಯರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಅನ್ನೋದನ್ನ ಕ್ಲೀನಾಗಿ ತೋರಿಸ್ಕೊಂಡು ಹೋಗ್ತಾರೆ. ಈ ತರದ ಕತೆಗಳು ನಿಜವಾದ ಸಂಗತಿಗಳ ಮೇಲೆ ಆಧಾರ ಇರುವಂತ ಕತೆಗಳು ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಇದೆಲ್ಲ ಫಿಲಮ್ ಅನ್ಕೊಂಡು ನಾವು ಸುಮ್ಮನೆ ಹೋಗ್ಬಿಡ್ತೀವಿ, ಬಟ್ ಆದ್ರೆ ಇದರಲ್ಲಿ ಕೆಲವಷ್ಟು ಇನ್ಫಾರ್ಮೇಶನ್ಗಳಿದೆ. ಜನರಿಂದ ಏನ್ ಆಗ್ತಾ ಇದೆ, ಜನ ಸೋಂಬೇರಿಗಳಾಗ್ತಾ ಇದ್ದಾರೆ, ಮೊಬೈಲ್ ನೋಡ್ಕೊಂಡು ಕಂಪ್ಲೀಟ್ ಆಗಿ ಇನ್ಸ್ಟಾಗ್ರಾಮು ಫೇಸ್ಬುಕ್ ಅನ್ನೋದ್ರಲ್ಲಿ ಬ್ಯುಸಿ ಆಗ್ತಾ ಇದ್ದಾರೆ. ಆಗ್ತಾ ಇರುವಂತ ಬದಲಾವಣೆ ಅದರಲ್ಲೂ ಅದನ್ನೇ ತೋರಿಸೋದು. ಏಲಿಯನ್ಸ್ಗಳು ಭೂಮಿನಲ್ಲಿರುವಂಥ ಶಕ್ತಿನೆಲ್ಲ ತಗೊಂಡೋಗೋ ಪ್ರಯತ್ನ ಮಾಡುತ್ತೆ. ಅದೇ ಇಲ್ಲೂ ಆಗ್ತಾ ಇರೋದು. ನಮ್ಮನ್ನ ಸೋಂಬೇರಿಗಳು ಮಾಡಿ ನಮ್ಮಲ್ಲಿರುವಂಥ ಶಕ್ತಿಗಳನ್ನ ಕೆಲವೊಬ್ರು ಕಿತ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಕೊನೆಗೆ ನಮಗೆ ದುಡ್ಡಿಲ್ಲ, ಕೆಲಸ ಇಲ್ಲ, ಇನ್ನೊಂದಿಲ್ಲ ಅಂದಾಗ ಜನ ಏನ್ ಮಾಡ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ಳೋದು, ಇಲ್ಲ ಹೊಡೆದಾಟ ಮಾಡೋದು, ದಂಗೆಗಳಿಂದ ಸಾಯೋದು, ಇದೆಲ್ಲ ಹಾಗೆ ಆಗುತ್ತೆ. ಇಂಥದ್ದಕ್ಕೆ ಕಾರಣ ಆಗ್ತಾ ಇದ್ದಾರೆ ಕೆಲವೊಬ್ರು, ಇದೇ ಭೂಮಿ ಮೇಲೆ ಆಗ್ತಾ ಇರೋದು. ಒಟ್ಟಿನಲ್ಲಿ ಶಕ್ತಿ ಅದು ಇದು ಏನೇನೋ ನಡೀತಾ ಇದೆ ಬಿಡಿ. ಇದೆಲ್ಲದ್ರಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು, ಜನರನ್ನ ದಾರಿ ತಪ್ಪಿಸೋ ಕೆಲಸ ಎಷ್ಟೆಷ್ಟೋ ಆಗ್ತಾ ಇರುತ್ತೆ. ಜನ ಅದೇ ದಾರಿನಲ್ಲಿ ಹೋದ್ರೆ ನಮಗೆ ಖುಷಿ ಸಿಗುತ್ತೆ, ಟೆಂಪ್ರರಿ ಖುಷಿಗೋಸ್ಕರ ಲಾಂಗ್ ಟರ್ಮ್ ಖುಷಿಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ಮಾತ್ರ ಓವರ್ ಆಲ್ ಆಗಿ ನಾನು ಹೇಳ್ಬೇಕು ಅಂತ ಇದ್ದಿದ್ದು. ಇಲ್ಲಿ ಟ್ರಂಪ್ ಅವ್ರು ಹೇಳಿದ್ದು ಕೇಳಿದೀರಾ. ಇನ್ನ ಈ ಸಿನಿಮಾ ಕತೆ ರೀಸೆಂಟ್ ಆಗಿ ಬಂದಿರುವಂತ ಒಂದು ಸಿನಿಮಾ ಕತೆನೂ ನಿಮ್ಗೆ ಹೇಳಿದೀನಿ. ಈ ಎರಡರಿಂದ ಅರ್ಥ ಆಗೋದು ಜನ ಆದಷ್ಟು ಸೋಂಬೇರಿತನದಿಂದ ಆಚೆ ಬರಬೇಕು. ಆದಷ್ಟು ಮೊಬೈಲ್ ಆಪ್ಷನ್ ಇಲ್ಲ, ಬಳಸ್ತಾ ಇದ್ದೀವಿ, ಅದರಿಂದ ಸ್ವಲ್ಪ ಆಚೆ ಬನ್ನಿ. ಮಕ್ಕಳನ್ನ ಫ್ಯೂಚರಲ್ಲಿ ಮಕ್ಕಳು ಕಂಪ್ಲೀಟ್ ಆಗಿ ಅದಕ್ಕೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಅವರೇ ಇನ್ಸ್ಟಾಗ್ರಾಮ್ ಪೇಜ್ಗಳು ಮಾಡ್ಕೊಳ್ತಾ ಇದ್ದಾರೆ. 10 ಲಕ್ಷ ಸಬ್ಸ್ಕ್ರೈಬರ್ ಆದ್ರು, ಫಾಲೋವರ್ಸ್ ಆದ್ರು, ನಾವ್ ಇದರಿಂದ ಇಷ್ಟೊಂದು ದುಡಿತೀವಿ ಅನ್ನೋ ಲೆವೆಲ್ಗೆ ಮಕ್ಳು ಹೋಗ್ತಾ ಇದ್ದಾರೆ. ಆ ಲೆವೆಲ್ಗೆ ಹೋಗ್ತಾ ಇದ್ದಂಗೆ ತಂದೆ ತಾಯಿಗಳು, ಓ ಮಕ್ಕಳಿಂದ ದುಡ್ಡು ಬರ್ತಾ ಇದೆ, ಇನ್ನೇನು ತಲೆ ಕೆಡಿಸ್ಕೊಳ್ಳೋದೇ ಬೇಡ, ಮಕ್ಳಿಗೆ ಇನ್ನೇನು ಹೇಳ್ಕೊಡೋದೇ ಬೇಡ, ಇನ್ಸ್ಟಾಗ್ರಾಮ್ ಮಾಡಲಿ, ಇಲ್ಲಿ ರೀಲ್ಸ್ ಮಾಡಿ ಹಾಕ್ಲಿ ಅಂತ ಬಿಟ್ಬಿಡ್ತಿದ್ದೀವಿ. ಬಟ್ ಅದು ಅವರ ಫ್ಯೂಚರ್ನ ಹಾಳು ಮಾಡುತ್ತೆ ಅನ್ನೋದು ಮಾತ್ರ ಅರ್ಥ ಮಾಡ್ಕೊಳ್ಳಿ. ಮಕ್ಕಳು ಫ್ಯೂಚರ್ಗೆ ಏನು ಬೇಕು, ಈಗಲೂ ಟೈಮ್ ಇದೆ, ಒಂದ್ಸಲ ಯೋಚನೆ ಮಾಡಿ. ಅದಕ್ಕೆ ಇಲ್ಲಿ ಸ್ಯಾಂಪಲ್ ನಿಮ್ಗೆ ಹೇಳಿದ್ದೀನಿ, ಫಂಡಿಂಗ್ ಅನ್ನೋದು ಯಾವ ಥರ ಆಗ್ತಾ ಇದೆ, ಆ ಫಂಡಿಂಗ್ ಅನ್ನೋದ್ರಿಂದ ಮಕ್ಳು ಏನಾಗ್ತಾರೆ, ಜನ ಏನಾಗ್ತಾರೆ.